ಅದೇ ನೀವು ಇಂಟರ್ಲಾಕ್ ಅಥವಾ ಸಿಮೆಂಟ್ ಬ್ಲಾಕ್ಗಳು ಅಥವಾ ಕೆಂಪು ಕಲ್ಲನ್ನು ಕಟ್ತೀರಿ ಅಂತ ಹೇಳಿದ್ರೆ ಸುಮಾರು 3-4 ಸಾವಿರ ಖರ್ಚಾಗುತ್ತೆ. ಇಷ್ಟು ಒಂದು, ಇದು ಎರಡನೇದು, ಆ ಕಡೆ ಮೂರನೇ. ಇದರಲ್ಲಿ ಪುನಃ ಗಿಡ ನೆಡೋದು ತುಂಬ ಡಿಫ್ರೆಂಟ್ ಇದೆ. ನಾರ್ಮಲ್ ನಾವು ಕೃಷಿ ಮಾಡಿದಾಗ ಇದರಲ್ಲಿ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಇದೊಂದು ವೆರೈಟಿ, ಇದೊಂದು ವೆರೈಟಿ ನೋಡಿ, ಇದೊಂದು ವೆರೈಟಿ, ಇದೊಂದು ವೆರೈಟಿ, ಇದು ಗುಳ್ಳದಲ್ಲಿ ಇನ್ನೊಂದು ವೆರೈಟಿ, ಒಂದು 5 ರೀತಿಯ ಬದನೆ. ಅದೇ ರೀತಿ ಇದು ಮೆಣಸು ಯಾವುದು ಗೊತ್ತಾ? ಅಂದ್ರೆ ನಾವು ಇಷ್ಟು ಗಟ್ಟಿ ಮಾಡಿಲ್ಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಸಮಸ್ಯೆ ಆಗ್ತದೆ. ಮಳೆ ನೀರೆಲ್ಲ ಬೀಳುವಾಗ ಒಂದು ಹಂಚ ಆ ಕಡೆಗೆ, ಒಂದು ಹಂಚು ಈ ಕಡೆ ಅಂತ ಹೇಳಿ. ಯಾಕಂದ್ರೆ ನೀವು ಎಷ್ಟೋ ಜನರಿಗೆ ಮನೆಗೆ ಕೂಲಿ ಕೆಲಸಕ್ಕೆ ಬರ್ತಾರೆ, ಅವರಿಗೆ ನೀವು ಹೇಳಿದ್ರೆ ಅವ್ರು ಇದನ್ನು ಕೇಳುದಿಲ್ಲ. ಯಾಕೆ ಕೇಳುದಿಲ್ಲ ಅಂದ್ರೆ ಅವರಿಗೆ ಸುಲಭದ ಕೆಲಸ ಆಗ್ಬೇಕು. ನಮಸ್ಕಾರ ಎಲ್ರಿಗೂ ಕೂಡ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಬೇರೆ ಬೇರೆ ರೀತಿಯ ಕೈತೋಟದ ಪ್ರಕಾರಗಳ ಕೃಷಿಯ ವಿಡಿಯೋನ ತೋರಿಸ್ತಾ ತೋರಿಸ್ತಾ ನಮ್ಮ ಮನೆಯಲ್ಲಿ ಮಳೆಗಾಲಕ್ಕೆ ಬೇಕಾಗಿರುವಂತಹ ಕೈತೋಟಕ್ಕೆ, ಕೃಷಿಗೆ ಬೇಕಾದ ಸಿದ್ಧತೆಯನ್ನು ಮಾಡ್ಕೊಳ್ತಿದ್ದೇನೆ. ಇನ್ನು ಕಂಟಿನ್ಯೂ ಆಗಿ ಸುಮಾರು 1-1.5 ತಿಂಗಳು ತುಂಬಾ ವಿಡಿಯೋಗಳು ಬರ್ತದೆ ನನ್ನ ಮನೆಯದ್ದು. ನೋಡಿ, ಇವತ್ತು ಅಡಿಗೆಗೋಸ್ಕರ ಕೊಯ್ದಾಗ ಒಂದು 4-5 ವೆರೈಟಿಯ ಬದನೆಗಳು ನೋಡಿ. ನೋಡಿ, ಸುಮ್ಮನೆ ನಿಮಗೆ ತೋರಿಸೋದಕ್ಕೋಸ್ಕರ ಇದೊಂದು ವೆರೈಟಿ, ಇದೊಂದು ವೆರೈಟಿ ನೋಡಿ, ಇದೊಂದು ವೆರೈಟಿ, ಇದೊಂದು ವೆರೈಟಿ, ಇದು ಗುಳ್ಳದಲ್ಲಿ ಇನ್ನೊಂದು ವೆರೈಟಿ, ಒಂದು 5 ರೀತಿಯ ಬದನೆ. ಅದೇ ರೀತಿ ಇದು ಮೆಣಸು ಯಾವುದು ಗೊತ್ತಾ? ಇದು ರಾಜಸ್ಥಾನಿ ಮೆಣಸು ಅಂತ ನೀವು ನೋಡಿರ್ತೀರಿ. ನಾನು ಕೆಲವು ವಿಡಿಯೋಗಳನ್ನು ಮಾಡಿದ್ದೆ, ಗಿಡಗಳನ್ನು ನೆಡುವಂಥದ್ದೆಲ್ಲ. ಒಳ್ಳೆ ದಪ್ಪ ದಪ್ಪ ಬರ್ತದೆ, ಒಳ್ಳೆ ಖಾರ ಆಗುತ್ತೆ, ಕೆಂಪು ಕೆಂಪಾಗುತ್ತೆ ಸಾಂಬಾರಿಗೆ. ರಾಜಸ್ಥಾನದಲ್ಲೆಲ್ಲ ಇದು ಸುಮಾರು ಅರ್ಧ ಫೀಟ್ ಆಗುತ್ತೆ. ಯಾಕಂದ್ರೆ ಅವರು ಕೆಮಿಕಲ್ ಅಲ್ಲಿ ಮಾಡ್ತಾರೆ. ಇಲ್ಲಿ ಸಾವಯವದಲ್ಲಿ ಮಾಡಿದ್ರಿಂದಾಗಿ ಸ್ವಲ್ಪ ಸಣ್ಣ ಸಣ್ಣದಾಗಿ ಬಂದಿದೆ. ಈ ರೀತಿ ನಮ್ಮ ಮನೆಗಳಲ್ಲಿ ಹೆಚ್ಚಿನ ವೆರೈಟಿಗಳ ತರಕಾರಿಗಳಿದ್ದಾಗ ಮನೆಗೆ ಬೇಕಾದ ತರಕಾರಿಗಳನ್ನು ಮನೆಯಲ್ಲಿ ಉಪಯೋಗ ಮಾಡಬಹುದು. ಮತ್ತೆ ತುಂಬಾ ಟೇಸ್ಟಿಯಾಗಿರ್ತದೆ. ಹೊರಗಡೆ ಯಾವುದೋ ಕೆಮಿಕಲ್ ಹಾಕಿದ ತರಕಾರಿ ರೀತಿಯಲ್ಲಿ, ಮಣ್ಣು ತಿಂದ ರೀತಿಯಲ್ಲಿ ಆಗುದಿಲ್ಲ. ಹಾಗೆ ನಾನು ಮೊನ್ನೆ ಒಂದು ವಿಡಿಯೋದಲ್ಲಿ ನಿಮಗೆ ತೋರಿಸಿದೆ ನಮ್ಮ ಕೈತೋಟನ ಹೇಗೆ ರೀಫಾರ್ಮೇಶನ್ ಮಾಡೋದು ಅಂತ. ಈ ಬಾರಿ ವಿಧ ವಿಧದ ಸುಮಾರು ಕೈತೋಟಗಳನ್ನು, ಮಾಡೆಲ್ಗಳನ್ನು ನಮ್ಮ ಮನೆಯಲ್ಲಿ ಮಾಡ್ತಿದ್ದೇನೆ. ಅದರ ಒಂದು ಮಾಡೆಲ್ನ ತೋರಿಸೋದಕ್ಕೋಸ್ಕರ ನಿಮಗೆ ಬಂದಿದ್ದೇನೆ. ನಮ್ಮ ನ್ಯಾಚುರಲ್ ಆಗಿರುವಂಥ ಕೈತೋಟ ಇರುವಂಥದ್ದು ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೋದು. ಸ್ವಲ್ಪ ಬಿಸಿಲಿದೆ, ಸ್ವಲ್ಪ ಸೂಕ್ಷ್ಮವಾಗಿ ನಿಮಗೆ ನೋಡಿದಾಗ ಗೊತ್ತಾಗ್ಬೋದು. ಅಲ್ಲಿಂದ ಇಲ್ಲಿವರೆಗಿದೆ. ಇದೊಂದು ರೀತಿಯಲ್ಲಿ ಮನೆಯ ಪಕ್ಕದಲ್ಲಿ, ಅಂಗಳದ ಪಕ್ಕದಲ್ಲಿರುವಂಥ ಕೈತೋಟ. ಇವತ್ತು ನಾನು ತೋರಿಸ್ತಿರುವಂಥದ್ದು ತುಂಬಾ ಸಿಸ್ಟಮೆಟಿಕ್ ಆಗಿರುವಂಥ ಕೈತೋಟ ಮಾಡುವಂಥ ಒಂದು ವಿಧಾನವನ್ನು ಮತ್ತು ಆ ರೀತಿ ಸಣ್ಣ ಜಾಗದಲ್ಲಿ ಮಾಡುವಂಥದ್ದು. ಈ ವಿಡಿಯೋ ಏನ್ ಬರುತ್ತೆ, ಇದಾದ್ಮೇಲೆ ನೆಕ್ಸ್ಟ್ ಪುನಃ ಒಂದು 2-3 ವಿಡಿಯೋಗಳು ಬರ್ತದೆ. ಆ ಎಲ್ಲ ವಿಡಿಯೋಗಳು ನೀವು ನೋಡ್ಬೇಕು, ಆಗ ನಿಮಗೆ ಪೂರ್ತಿ ಅರ್ಥ ಆಗುತ್ತೆ. ಇದನ್ನು ನಿಮಗೆ ನೋಡಿದ ತಕ್ಷಣ ಗೊತ್ತಾಗ್ತದೆ. ನಿಮ್ಮ ಎಲ್ಲರ ಮನೆಗಳು ಇವತ್ತು RCC ಆಗಿದೆ. ಆ ಹಂಚೆ ಎಲ್ಲಿದೆ ಅಂತ ಹೇಳಿದ್ರೆ ಯಾವುದೋ ಮೂಲೆಯಲ್ಲಿ ಬಿಸಾಡಿರ್ತೇವೆ ನಾವು. ಅದರಲ್ಲಿ ಅತ್ಯಂತ ಸುಲಭವಾಗಿ ಕೈತೋಟದ ಸ್ಟ್ರಕ್ಚರ್ನ ಹೇಗೆ ರೆಡಿ ಮಾಡೋದು ಅಂತ ತೋರಿಸ್ಲಿಕ್ಕೆ ಬಂದಿರುವಂಥದ್ದು ಇದು. ಇವತ್ತು ಪೇಟೆಯಲ್ಲಿ ತಗೊಂಡ್ರೆ ಇದಕ್ಕೊಂದು 14ರಿಂದ 15 ರೂಪಾಯಿ ಇದೆ. ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ನೋಡಿ, ಇಂಥ ಹಂಚೆಗಳು 3 ರೂಪಾಯಿಗೆ ಸಿಗ್ತದೆ. ಇದು ನಾನು 3 ರೂಪಾಯಿಗೆ ತಗೊಂಡಿರುವಂಥದ್ದು. ಎಷ್ಟೋ ಕಡೆಗಳಲ್ಲಿ ನಿಮ್ಮ ಸ್ನೇಹಿತರು ಕೇಳಿದ್ರೆ ನಿಮ್ಮ ಹತ್ರ ತಗೊಂಡೋಗಿ ಅಂತ ಹೇಳ್ತಾರೆ. ಅಂದ್ರೆ ಅದೊಂದು ಮೂಲೆಯಲ್ಲಿ ಇರ್ತದೆ, ಅದು ವೇಸ್ಟ್ ಆಗಿರ್ತದೆ. ಅಷ್ಟು ಒಂದು ಸುಲಭದಲ್ಲಿ ಸಿಗುವಂತ ಹಂಚಿನಿಂದ ಒಂದು ಕೈತೋಟದ ಸ್ಟ್ರಕ್ಚರ್ನ ತೋರಿಸ್ತೇನೆ ನಾನು ನಿಮಗೆ. ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ನೋಡಿದ್ದು ನಮ್ಮ ಮನೆಯ ಪಕ್ಕದಲ್ಲಿರುವಂತಹ ಜಾಗ.
ಇಲ್ಲಿ ಸಣ್ಣ ಜಾಗ ಇರುವಂಥದ್ದು. ಈ ಕಡಿಮೆ ಜಾಗದಲ್ಲಿ ಒಂದು ಕೈತೋಟ ಮಾಡುವಂಥ ಸಿಸ್ಟಮನ್ನು ತೋರಿಸುವಂಥದ್ದು ನಿಮಗೆ. ನೋಡಿ, ಇಲ್ಲಿ ಈ ಹಂಚನ್ನು ಜೋಡಿಸಿ ಹೇಗೆ ಸೆಟಪ್ ಮಾಡಿದೆ ಅಂತ ನಿಮ್ಗೆ ಕಾಣ್ಬೋದು. ಇದನ್ನು ನನಗೆ ಪೂರ್ತಿ ಆದ ಮೇಲೆ ನಿಮಗೆ ತೋರಿಸ್ಬೋದಿತ್ತು. ಆದರೆ ನಾನು ಹೀಗೆ ಯಾಕೆ ಇದನ್ನು ಹೀಗೆ ತೋರಿಸಿದ್ದು ಅಂತ ಹೇಳಿದ್ರೆ ನಿಮಗೆ ಅದು ಅರ್ಥ ಆಗ್ಲಿಲ್ಲ ಇದನ್ನು ಮಾಡೋದು ಹೇಗೆ ಅಂತ ಹೇಳಿ. ಯಾಕಂದ್ರೆ ನೀವು ಎಷ್ಟೋ ಜನರಿಗೆ ಮನೆಗೆ ಕೂಲಿ ಕೆಲಸಕ್ಕೆ ಬರ್ತಾರೆ, ಅವರಿಗೆ ನೀವು ಹೇಳಿದ್ರೆ ಅವ್ರು ಇದನ್ನು ಕೇಳುದಿಲ್ಲ. ಯಾಕೆ ಕೇಳುದಿಲ್ಲ ಅಂದ್ರೆ ಅವರಿಗೆ ಸುಲಭದ ಕೆಲಸ ಆಗ್ಬೇಕು. ಅದಕ್ಕೋಸ್ಕರ ನಿಮ್ಗೆ ಈ ಐಡಿಯಾ ಬಂದಾಗ ನೀವು ಅವರಿಗೆ ಅದನ್ನು ಹೇಳ್ಬೋದು ಕರೆಕ್ಟ್ ಆಗಿ, ಹೀಗೆ ಮಾಡು ಅಂತ ಹೇಳಿ. ಅವ್ರು ಬೇರೆ ಬೇರೆ ಐಡಿಯಾ ನಿಮ್ಮನ್ನು ದಿಕ್ಕು ತಪ್ಪಿಸಿ ನೋಡ್ತಾರೆ, ನಾ ಹಾಗೆ ಮಾಡಿ ಹೀಗೆ ಮಾಡ್ತೇನೆ ಅಂತ. ಹಾಗೆ ಇದು ಮಾಡಿದ್ರೆ ಇದು ಗಟ್ಟಿಯಾಗಿ ಬರ್ತದೆ. ನೋಡಿ, ನ್ಯಾಚುರಲ್ ಆಗಿ ಒಂದು ಲೆವೆಲ್ ಇರುವಂತ ಜಾಗ ಇದೆ. ಒಂದು ಅರ್ಧ ಅಡಿಯಷ್ಟು ಗುಂಡಿಯನ್ನು ತೆಗೆದಿದೆ. ಆ ಅರ್ಧ ಅಡಿಯನ್ನು ಗುಂಡಿಯನ್ನು ತೆಗೆದು ಪ್ರತಿ ಒಂದು ಹಂಚುಗಳನ್ನು ಕೂಡ ಇಲ್ಲಿ ಜೋಡಿಸ್ತಾ ಹೋಗಿದೆ ನೋಡಿ. ಈ ರೀತಿ ಜೋಡಿಸ್ತಾ ಹೋಗಿದೆ ನೋಡಿ. ಈ ರೀತಿ ಜೋಡಿಸ್ತಾ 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 ಅದಕ್ಕೆ ಆ ಕಡೆಯಿಂದ ಮತ್ತೆ ಈ ಕಡೆಯಿಂದ ಮಣ್ಣನ್ನು ನೀರು ಮಿಕ್ಸ್ ಮಾಡಿ ಅದಕ್ಕೆ ಮಣ್ಣಿಗೆ ಈ ರೀತಿ ಸೆಟ್ ಮಾಡುವಂಥದ್ದು. ನೋಡಿ, ಅಲ್ಲಿ ತೋರಿಸಿದಂತೆ ನೋಡಿ, ಅಲ್ಲಿ ನಿನ್ನೆ ಮಾಡಿರುವಂಥದ್ದು. ಆ ರೀತಿ ಮಣ್ಣಿಗೆ ಈ ರೀತಿ ಸೆಟ್ಟಿಂಗ್ ಮಾಡಿರುವಂಥದ್ದು. ಸೆಟ್ಟಿಂಗ್ ಮಾಡಿದಾಗ ಅದು ಗಟ್ಟಿಯಾಗತ್ತೆ. ಗಟ್ಟಿ ಆದ ಒಂದು ದಿನಕ್ಕೆ ನೋಡಿ ಗಟ್ಟಿಯಾಗಿದೆ ನೋಡಿ, ಇದು ಗಟ್ಟಿ. ಅದಾದ್ಮೇಲೆ ನೋಡಿ, ಈ ರೀತಿ ಹೊಡೆದ್ರೆ ಪೂರ್ತಿ ಗಟ್ಟಿಯಾಗಿ ಕೂತ್ಕೊಳ್ತದೆ ನೋಡಿ. ಈ ರೀತಿ ನಿನ್ನೆ ಒಂದು 3 ದಿನ ಆಯ್ತು ಇದು ಮಾಡಿ. ಇದು ಈ ರೀತಿ ಗಟ್ಟಿಯಾಗಿ ಇಲ್ಲಿ ಹೊಡೆದಿದ್ದೇವೆ. ಹೊಡೆದಾಗ ಇದು ಗಟ್ಟಿಯಾಗಿ ಕರೆಕ್ಟಾಗಿ ಕೂತ್ಕೊಳ್ತದೆ. ಇದು ಪೂರ್ತಿ ಕೂತ್ಕೊಂಡಾಗ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಸುಮಾರು ಮುಕ್ಕಾಲು ಅಡಿ ಅಷ್ಟಿದೆ. ಅದಾದ್ಮೇಲೆ ಈ ಲೆವೆಲ್ಗೆ ಅಂತ ಹೇಳಿದ್ರೆ ಸುಮಾರು 1 ಅಡಿಯಷ್ಟು ಇಲ್ಲಿ ಗೊಬ್ಬರ ಮಣ್ಣುಗಳನ್ನೆಲ್ಲ ಹಾಕ್ಬೋದು. ಇದನ್ನು ಹೇಗೆ ನೆಡೋದು ಮತ್ತೆ ಇದಕ್ಕೆ ಏನೇನು ಹಾಕ್ತೇನೆ ಅನ್ನುವಂಥದ್ದಕ್ಕೆ ನೆಕ್ಸ್ಟ್ ಒಂದು ವಿಡಿಯೋ ಬರುತ್ತೆ. ನಾನಿವತ್ತು ತೋರಿಸಿರುವಂಥದ್ದು ನಿಮ್ಮ ಮನೆಯಲ್ಲಿ ವೇಸ್ಟ್ ಆಗಿರೋ ಹಂಚನ್ನು ನಿಮ್ಮ ಮನೆಯ ಅಂಗಳದ ಪಕ್ಕದಲ್ಲಿ ನೋಡಿ, ಈ ರೀತಿ ಕಂಪೌಂಡ್ ಇದ್ರೆ ಕಂಪೌಂಡ್ ಪಕ್ಕದಲ್ಲಿ ಬರ್ಬೋದು. ನಿಮ್ಗೊಂದು ಫೋಟೋ ಕಾಣ್ತಾ ಇರ್ಬೋದು, ಒಂದು ವಿಡಿಯೋ ಕಾಣ್ತಾ ಇರ್ಬೋದು. ಆ ವಿಡಿಯೋದಲ್ಲಿ ನಮ್ಮ ಫ್ರೆಂಡ್ ಮನೆಯಲ್ಲಿ ಮಾಡಿರುವಂಥದ್ದು. ಅದು. ಒಂದು ಸೈಡಿಂದ ಮಾತ್ರ ಜೋಡಿಸಿರುವಂಥದ್ದು, ಇನ್ನೊಂದು ಸೈಡಿಗೆ ಅದಕ್ಕೆ ಗೋಡೆ ಇದೆ. ಆದ್ರೆ ನಾನು ಓಪನ್ ಜಾಗದಲ್ಲಿ ಹೇಗೆ ಮಾಡೋದು ಅಂತ ತೋರಿಸುವಂಥದ್ದು ಮತ್ತು ಆ ಹಂಚನ್ನು ಹೇಗೆ ಸೆಟ್ ಮಾಡೋದು ಅಂತ ಕೂಡ ನಿಮಗೆ ಸಿಂಪಲ್ ಆಗಿ ತೋರಿಸ್ತೇನೆ, ಬನ್ನಿ. ನೋಡಿ, ಇಲ್ಲಿ ಹಂಚನ್ನು ಹಾಕಿ ಇಲ್ಲಿ ಕಲ್ಲುಗಳಿಂದ ಇದನ್ನು ಲಾಕ್ ಮಾಡಿದ್ದಾರೆ. ಇದಕ್ಕೆ ಈ ಸೈಡಿಂದ ಸ್ವಲ್ಪ ಕೆಸರು ಮಣ್ಣು ಹಾಕ್ಬೇಕು. ಪಾಟ್ನಿಗೆ ಒಂದು ಕೆಸರು ಮಣ್ಣನ್ನು ಈ ಕಡೆಯಿಂದ ಆ ಕಡೆಯಿಂದ ಹಾಕ್ಬೇಕು. ಆಗ ಗಟ್ಟಿಯಾಗಿ ಕೂರ್ತದೆ ಅದು. ಮತ್ತೆ ಹೆಗ್ಗಣಗಳಿಗೆ ಒಳಗೆ ನುಗ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಟೈಟ್ ಆಗ್ತದೆ ಅದು ಮಣ್ಣು. ಈ ರೀತಿ ಹಾಕಿದಾಗ ಅದು ಗಟ್ಟಿಯಾಗಿ ಕೂರ್ತದೆ ಎರಡು ಸೈಡ್ ಇಂದಾನು ಕೂಡ. ನೋಡಿ, ಈ ರೀತಿ ದಂಬೆ ಓಡನ್ನು ಪಕ್ಕಕ್ಕಿಟ್ಟು ಲಾಕ್ ಮಾಡಿ ಆ ಕಡೆ ಈ ಕಡೆಯಿಂದ ಹಸಿ ಮಣ್ಣು ಅದನ್ನು ಮಾಡಿದ ಈ ಕಡೆ ಮಾಡು ಅದನ್ನು ಹಾಕಿ ಟೈಟ್ ಮಾಡಿದರೆ 2 ದಿನದಲ್ಲಿ ಪೂರ್ತಿ ಬಿಗಿ ಆಗ್ತದೆ. ಆದ್ರೆ ನಾವು ಇಷ್ಟು ಗಟ್ಟಿ ಮಾಡಿಲ್ಲ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಸಮಸ್ಯೆ ಆಗ್ತದೆ. ಮಳೆ ನೀರೆಲ್ಲ ಬೀಳುವಾಗ ಒಂದು ಹಂಚ ಆ ಕಡೆಗೆ, ಒಂದು ಹಂಚು ಈ ಕಡೆಗೆ, ಮಿಡ್ಡಲ್ಲಿ ಒಂದು ಹಂಚು ಹೋಗುವಂಥದ್ದು, ಇದೆಲ್ಲ ವ್ಯತ್ಯಾಸಗಳಾಗ್ತದೆ. ಅದಕ್ಕೋಸ್ಕರ ಇಷ್ಟು ಗಟ್ಟಿಯಾಗಿದ್ರದ್ದು ಕೆಲಸ ಮಾಡಬೇಕಾಗುತ್ತೆ. ಸ್ವಲ್ಪ ಗ್ಯಾಪ್ಗಳು ಕೊಟ್ಟರು ಕೂಡ ಈ ಹೆಗ್ಗಣಗಳು ಇಂಥದ್ದೆಲ್ಲ ಬರುವ ಚಾನ್ಸಸ್ ಇರ್ತದೆ.
ಅದು ಹಸಿ ಮಣ್ಣು ಅಂತ ಹೇಳಿದ್ರೆ ಕಲ್ಲಾದಾಗ ಆಗ್ತದೆ ಅದು. ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ ಮಣ್ಣು ತುಂಬಾ ಗಟ್ಟಿ ಇದು, ಕೆಂಪು ಮಣ್ಣು ಇದು, ಕಲ್ಲು ಮಿಶ್ರಿತ ಆಗಿರುವಂತ ಮಣ್ಣು, ಕಾಂಕ್ರೀಟ್ ಹಾಕಿದಾಗೆ ಆಗ್ತದೆ. ಇದೊಂದು 2 ದಿನ ಆಗ್ತದೆ ಪೂರ್ತಿ ಮುಗಿಯುವಾಗ. ಇಲ್ಲಿ ನೀವು ಕಾಣಬಹುದು, ಈ ಕಡೆ ತೋರಿಸಿ ನೋಡಿ. ಇಲ್ಲಿ ಇದನ್ನು ಮತ್ತೆ ಪುನಃ ಹೀಗೆ ಇದಕ್ಕೆ ಹೀಗೆ ಹೊಡೆದು ಇದನ್ನು ಟೈಟ್ ಮಾಡಿದ್ರೆ ಈ ರೀತಿ ಗಟ್ಟಿಯಾಗಿ ಕೂರ್ತದೆ. ಮತ್ತೆ ಇಲ್ಲಿವರೆಗೆ ಮಣ್ಣು ಬಿದ್ದಾಗ ಇದು ಇನ್ನೂ ಗಟ್ಟಿಯಾಗಿ ಆಗುತ್ತೆ ಅಂತೇಳಿ ನೋಡಿ. ಇಲ್ಲಿಂದ ಇಲ್ಲಿಗೆ ಸುಮಾರು 3.25 ಫೀಟ್ ಇದೆ. 3.25 ಫೀಟ್ ಅಂತ ಹೇಳಿದ್ರೆ 1.5 ಫೀಟಿಗಿಂತ ಹೆಚ್ಚು, ಮಿಡ್ಲಿಗೆ ಬರಬೇಕಾದ್ರೆ 1.5 ಫೀಟಿಗಿಂತ ಹೆಚ್ಚು. ನಾವು ಆರಾಮ ಇಲ್ಲಿ ನಿಂತುಕೊಂಡು ಇಲ್ಲಿಗೆ ಆರಾಮ ಕೈ ಹಾಕುವುದು. ಇಲ್ಲಿ ಯಾವುದೋ ಗಿಡಗಳದು ನೆಡುವಂಥದ್ದು, ಇನ್ನೊಂದು ಮಾಡೋದು, ಇಷ್ಟೊಂದು ಮಾಡುವುದು. ಇದಕ್ಕಿಂತ ಆಗಲ್ಲ ಆದ್ರೆ ಮಿಡ್ಲಿಗೆ ನಾವು ಕೈ ಹಾಕಕ್ಕಾಗಲ್ಲ, ನಾವು ಒಳಗೆ ಹೋಗ್ಲಿಕ್ಕೂ ಆಗೋದಿಲ್ಲ. ಅದಕ್ಕೋಸ್ಕರ 3.25 ಫೀಟ್ ನಾನು ಮಾಡಿರುವಂಥದ್ದು. 3 ಫೀಟ್ ಕಂಫರ್ಟ್. ಅದಾದ್ಮೇಲೆ ಇದು ಎರಡರ ಮಧ್ಯದಲ್ಲಿ ಗ್ಯಾಪ್ ಎಷ್ಟಿರಬೇಕು ಅಂತ ಹೇಳಿ, ಇದಕ್ಕಿಂತ ಇದಕ್ಕೆ 2 ಫೀಟ್ ಇದೆ. ಅಂದ್ರೆ ನಾವು ಹೀಗೆ ನಡ್ಕೊಂಡು ಹೋಗ್ಲಿಕ್ಕೆ ಬರಲಿಕ್ಕೆ ಆರಾಮದಲ್ಲಿರ್ಬೇಕು. ಅದಕ್ಕೋಸ್ಕರ, ಯಾಕಂದ್ರೆ ಬಳ್ಳಿಗಳೆಲ್ಲ ಹಾಕ್ಲಿಕ್ಕಿದೆ, ಇದಕ್ಕೆ ಪೂರ್ತಿ ಚಪ್ಪರಗಳನ್ನೆಲ್ಲ ಹಾಕ್ಲಿಕ್ಕಿದೆ, ಲಾಕ್ ಮಾಡ್ಲಿಕ್ಕಿದೆ. ಅದಾದ್ಮೇಲೆ ಪುನಃ ಇಲ್ಲಿಂದ ಅಲ್ಲಿಗೆ 3.25 ಫೀಟ್. ಇದು ನೆನಪಿರ್ಲಿ ಎಲ್ರಿಗೆ. ನೀವು ಮಾಡೋದಾದ್ರೆ 3 ಫೀಟ್ ಕಂಫರ್ಟ್. ಅದಕ್ಕಿಂತ ಕಡಿಮೆ ಜಾಗ ಇದ್ರೆ ಕಡಿಮೆ ಸಣ್ಣದ್ರಲ್ಲಿ ಬೇಕಾದ್ರೆ ಮಾಡ್ಬೋದು. ಮತ್ತು ನಾನು ಗೋಡೆ ಪಕ್ಕದಲ್ಲಿ ಮಾಡುವಂಥದ್ದನ್ನು ಕೂಡ ಆಗ ತೋರಿಸಿದೆ ನಿಮಗೆ. ಯಾವುದು ಬೇಕೋ ಅದನ್ನು ನೀವು ಮಾಡ್ಬೋದು. ನೋಡಿ, ಈ ಜಾಗ ನೀವು ಕಾಣ್ಬೋದು, ಅತ್ಯಂತ ಕಡಿಮೆ ಜಾಗ. ಅಲ್ಲಿ ಈ ರೀತಿದು 3 ಸೆಟಪ್ ಆಗುತ್ತೆ. ಒಂದು, ಇದು ಎರಡನೇದು, ಆ ಕಡೆ ಮೂರನೇದು. ಇದರಲ್ಲಿ ಪುನಃ ಗಿಡ ನೆಡೋದು ತುಂಬ ಡಿಫ್ರೆಂಟ್ ಇದೆ. ನಾರ್ಮಲ್ ನಾವು ಕೃಷಿ ಮಾಡಿದಾಗ ಇದರಲ್ಲಿ ಮಾಡೋಕ್ಕಾಗಲ್ಲ. ಇದಕ್ಕೆಲ್ಲ ಹೆಚ್ಚು ವೆರೈಟಿ ನಾವು ಮಾಡಬೇಕಾಗತ್ತೆ. ಮತ್ತೆ ಇದಕ್ಕೆ 3 ವರ್ಷ ಇದನ್ನು ಮುಟ್ಲಿಕ್ಕಿಲ್ಲ. ಆ ಕಾರಣಕ್ಕೋಸ್ಕರ ಇದಕ್ಕೆ ಸಿಸ್ಟಮೆಟಿಕ್ ಆಗಿ ಇದಕ್ಕೆ ಬೇರೆ ಬೇರೆ ಹಾಕಿ ಗಿಡಗಳನ್ನು ನೆಡ್ಲಿಕ್ಕಿದೆ. ಅದು ನೆಕ್ಸ್ಟ್ ವೀಕಲ್ಲಿ ನಾನು ಅದನ್ನು ತೋರಿಸ್ತೇನೆ ನಿಮಗೆ. ಇದರದ್ದು ಸೆಟಪ್ ಮಾಡಿದ ಮೇಲೆ ನಿಮ್ಗೆ ತೋರಿಸ್ತೇನೆ ಹೇಗೆ ನೆಡುವಂಥದ್ದು ಅಂತ. ನೆಕ್ಸ್ಟ್ ವೀಕ್ನ ವಿಡಿಯೋ ನೋಡಿ. ಮತ್ತೆ ಇದನ್ನು ಎಲ್ರಿಗೂ ಫಾರ್ವರ್ಡ್ ಮಾಡಿ. ಯಾಕೆಂತ ಹೇಳಿದ್ರೆ ಈ ಹಂಚು ವೇಸ್ಟ್ ಆಗಿರೋದು ಬಿದ್ದಿರುತ್ತೆ ನೋಡಿ, ಇಷ್ಟಕ್ಕೆ ಹೋಗಿರೋದು ಖಾಲಿ ಸುಮಾರು ಒಂದು 60, 130 ಹಂಚು. 130 ಅಂತ ಹೇಳಿದ್ರೆ ಸುಮಾರು ಒಂದು 390, 400 ರೂಪಾಯಿ ಹಂಚು ಹೋಗಿರೋದು. ಅದೇ ನೀವು ಇಂಟರ್ಲಾಕ್ ಅಥವಾ ಸಿಮೆಂಟ್ ಬ್ಲಾಕ್ಗಳು ಅಥವಾ ಕೆಂಪು ಕಲ್ಲನ್ನು ಕಟ್ತೀರಿ ಅಂತ ಹೇಳಿದ್ರೆ ಸುಮಾರು 3-4 ಸಾವಿರ ಖರ್ಚಾಗುತ್ತೆ ಇಷ್ಟಕ್ಕೆ. ಅದಕ್ಕೆ ಮುನ್ನ ದೊಡ್ಡ ದೊಡ್ಡ ಮೇಸ್ತ್ರಿಗಳವರು ಇರಬೇಕಾಗ್ತದೆ, ಅವರ ಚಾರ್ಜಿಗಳು ಅದು ಇದೆಲ್ಲ ಬೇರೆ ಬೇರೆ ಆಗ್ತದೆ. ಅದಕ್ಕೋಸ್ಕರ ನೀವು ಈ ಹಂಚನ್ನು ಉಪಯೋಗ ಮಾಡಿಕೊಂಡು ತುಂಬಾ ಸೂಪರ್ ಆಗಿ ಹೇಗೆ ಮಾಡುದು ಅನ್ನುವಂಥದ್ದು ನಿಮಗೆ ತೋರಿಸಿದ್ದೇನೆ. ನಿಮ್ಮ ಮನೆಯಲ್ಲಿ ಇದನ್ನು ಪ್ರಾರಂಭ ಮಾಡಿ ಒಂದು ಕಡಿಮೆ ಜಾಗದಲ್ಲಿ. ಇದರಲ್ಲಿ ಬೇರೆ ಏನು ಬೆನಿಫಿಟ್ ಅನ್ನುವಂಥದ್ದನ್ನು ನೆಕ್ಸ್ಟ್ ತೋರಿಸ್ತೇನೆ. ಮುಂದಕ್ಕೆ ವಿಡಿಯೋಗೆ ಕಾಯ್ತಾ ಇರಿ.